ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಮರಳು ಮತ್ತು ಕೆಂಪು ಕಲ್ಲು ಸುಲಭದಲ್ಲಿ ಸಿಗುವ ವ್ಯವಸ್ಥೆ ಆಗಬೇಕು. ಜೊತೆಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಮಂಗಳೂರು ಮಹಾನಗರ ಪಾಲಿಕೆ ಮತ್ತಿತರ ಸ್ಥಳೀಯಾಡಳಿತ ಸಂಸ್ಥೆಗಳಿಗೆ ಚುನಾವಣೆಗಳನ್ನು ಕೂಡಲೇ ನಡೆಸಬೇಕು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಮತ್ತು ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮರಳು ಮತ್ತು ಕೆಂಪು ಕಲ್ಲು ಸಿಗದ ಕಾರಣ ಕಟ್ಟಡ ನಿರ್ಮಾಪಕರು ಮತ್ತು ಕಾರ್ಮಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಜಿಲ್ಲೆಯಲ್ಲಿ ಇಡೀ ದಿನ ಇದ್ದು ಈ ಸಮಸ್ಯೆಯ ಬಗ್ಗೆ ಜಿಲ್ಲೆಯ ಜನಪ್ರತಿನಿಧಿಗಳ ಜೊತೆ ಮಾತುಕತೆ ನಡೆಸಬಹುದಿತ್ತು, ಆದರೆ ಅದನ್ನು ಅವರು ಮಾಡಿಲ್ಲ. ನಮ್ಮ ಜೊತೆ ಮಾತನಾಡಲು ಸರ್ಕಾರ ತಯಾರಿಲ್ಲ ಎಂದು ಶಾಸಕ ಭರತ್ ಶೆಟ್ಟಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸುಲಭ ರೀತಿಯಲ್ಲಿ ಮರಳು ಮತ್ತು ಕೆಂಪು ಕಲ್ಲು ಸಿಗುವ ಹಾಗೆ ಮಾಡಬೇಕು. ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಕಡಬ ತಾಲೂಕುಗಳಲ್ಲಿ ವಿದ್ಯುತ್ ಸಮಸ್ಯೆ ಇದ್ದು ಅದನ್ನು ಸರಿಪಡಿಸಬೇಕು. 15ನೇ ಹಣಕಾಸು ಆಯೋಗದ ಹಣ ಖರ್ಚಾಗದೆ ಬಾಕಿ ಉಳಿದಿದೆ. ಕೂಡಲೇ ಸ್ಥಳೀಯ ಆಡಳಿತ ಸಂಸ್ಥೆಗಳಿಗೆ ಚುನಾವಣೆಯನ್ನ ನಡೆಸಿ ಚುನಾಯಿತ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬರುವಂತಾದ್ರೆ ಈ ಹಣ ಖರ್ಚು ಮಾಡಬಹುದಿತ್ತು ಎಂದು ಸತೀಶ್ ಕುಂಪಲ್ ಅವರು ತಿಳಿಸಿದರು. ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಪ್ರತಿಭಟನೆ ನಡೆಸಲು ಟೈಮ್ ಟೇಬಲ್ ಸಿದ್ಧಪಡಿಸ್ತಾ ಇದ್ದೇವೆ ಎಂದು ಹೇಳಿದರು.
ನಮ್ಮ ಸಮಸ್ಯೆ ನೀವು ನಮ್ಮನ್ನೆಲ್ಲ ಕರೀರಿ, ಚುನಾಯಿತ ಜನಪ್ರತಿನಿಧಿಗಳನ್ನು, ಪತ್ರಿಕಾ ಮಾಧ್ಯಮದವರ ಮಿತ್ರ ನಿಮ್ಮನ್ನು ಕರೆದು ಎಲ್ಲ ಅವ್ರು ನೀವು ಸಹ ಪ್ರಶ್ನೆ ಕೇಳ್ಬೋದು. ಇದು ನೀವು ನಮ್ಮ ಹತ್ರ ಕೇಳ್ತೀರಿ, ನಾವು ಉತ್ತರ ಕೊಟ್ಟರು ಸಹ ಮಾಡುವುದು ಅವರಲ್ಲ, ಮಾಡುವಂಥ ಅಧಿಕಾರಿ ವರ್ಗದವರನ್ನು, ಅಧಿಕಾರಿಗಳನ್ನು, ಮಿನಿಸ್ಟ್ರನ್ನು, ಸರ್ಕಾರ. ಅದಕ್ಕೆ ಯಾರು ಉತ್ತರದಾಯಿತ್ವ? ಸರ್ಕಾರ. ಸರ್ಕಾರ ನಮ್ಮ ಹತ್ರ ಮಾತನ್ನು ಕೇಳಲಿಕ್ಕೂ ರೆಡಿ ಇಲ್ಲ. ನಾವು ಹೋಗಿ ಅವ್ರ ಹತ್ರ ಮಾತಾಡಿದೆವು, ಎಲ್ಲರ ಹತ್ರ ಮಾತಾಡಿದೆವು. ಇದು 5 ಜನ ಆಫೀಸರ್ಸನ್ನು ಕರೆದು ಮಂತ್ರಿಗಳು ಮತ್ತು ವಿಧಾನಸಭಾಧ್ಯಕ್ಷರನ್ನ ಕೂರಿಸ್ಕೊಂಡು ಏನು ಮೀಟಿಂಗ್, ನೀವು ಏನಾಗಿದೆ ಅದರಲ್ಲಿ ಸರಿಯಾದ ಸಮಸ್ಯೆ ಯಾರಾದರೂ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅದು ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮನ್ನು ಯಾಕೆ ಕರಿತಾ ಇಲ್ಲ, ನಾ ಯಾಕೆ ಫೇಸ್ ಮಾಡ್ತಾ ಇಲ್ಲ?
ಸಮಸ್ಯೆ ಇಷ್ಟು ಉಲ್ಬಣ ಆಗಿದೆ. ಒಂದ್ಸಲ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಬಂದು ಜನಪ್ರತಿನಿಧಿಗಳನ್ನು ಕೂತ್ಕೊಳ್ಳಿಸಿ, ನಾವಲ್ಲ ಪಾರ್ಟಿ ಅಲ್ಲ, ಜನಪ್ರತಿನಿಧಿಗಳಿದ್ದಾರಲ್ಲ ಇವರು, ನೀವು ಕೇಳಿದ ಪ್ರಶ್ನೆಯನ್ನೇ ಅವರು ಹೇಳುವ ಪ್ರಶ್ನೆಯನ್ನೇ ಅಧಿಕಾರಿಗಳ ಎಲ್ಲ
ಬಳ್ಳಾರಿ MIDC ಹೋಲಿಸಿದರೆ
ಅಧಿಕಾರಿಗಳು
ರೀತಿಯ ಒಂದು ಸಮನ್ವಯತೆಯಿಂದ ಮಾತಾಡಿದಾಗ ಇದಕ್ಕೆ ಒಂದು ರೂಪ ಬರ್ತದೆ ಮತ್ತು ಒಂದು ಇದನ್ನು ಪರಿಹಾರ ಮಾಡಲಿಕ್ಕೆ ಒಂದು ಏನಾದರೂ ಒಂದು
ಹೇಳಿದ ತಕ್ಷಣ ಇಚ್ಛಾಶಕ್ತಿಯ ಕೊರತೆ,
ಚರ್ಚೆ ಆಗ್ಬೋದಲ್ಲ, ಡಿಬೇಟಿಗೆ ರೆಡಿ ಇಲ್ಲ.
ಚರ್ಚೆ ಆಗಿ ಸಿಗ್ತದಲ್ಲ.
ಅವರ ಇಚ್ಛಾಶಕ್ತಿಯ ಕೊರತೆ ಅಧ್ಯಕ್ಷ.
ನಾವು ಹೇಳುವಂಥದ್ದು, ನಾವು ಮುಖ್ಯಮಂತ್ರಿ ಮತ್ತು ಸಮೀರ್ ಶುಕ್ಲಾ ಅವ್ರಿಗೆ ಕೂಡ ನಾವು ಕ್ಲಿಯರ್ ಹೇಳಿದ್ದೇವೆ, ನಮ್ಮ ಭಾವನೆಯನ್ನು ಹೇಳಿದ್ದೇವೆ. ಅವರು ಕೂಡ ಇದರ ಬಗ್ಗೆ ತ್ವರಿತಗತಿಯಲ್ಲಿ ಹೇಗೆ ಸರಿ ಮಾಡ್ಬೋದು ಅಂತ ಯೋಚನೆ ಮಾಡಬೇಕಲ್ಲ. ನಮಗೆ ಎಂಡ್ ಪಾಯಿಂಟ್ ಇರುವಂಥದ್ದು ಈ ಜಿಲ್ಲೆಯ ಕಾರ್ಮಿಕರಿಗೆ ಕೆಲಸ ಸಿಗಬೇಕು, ಈ ಕಾರ್ಮಿಕರಿಗೆ ಆಗಿರುವಂಥ ತೊಂದರೆ ಸರಿ ಮಾಡಬೇಕು, ಎಲ್ರಿಗೆ ಸುಲಭ ರೀತಿಯಲ್ಲಿ ಹೊಯ್ಗೆ ಸಿಗಬೇಕು, ಎಲ್ರಿಗೆ ಸುಲಭ ರೀತಿಯಲ್ಲಿ ಕೆಂಪು ಕಲ್ಲು ಸಿಗಬೇಕು. ಇಷ್ಟು ಮಾಡಲಿಕ್ಕೆ ಮಾತ್ರ ಇರುವಂಥ ನಮ್ಮ ಡಿಮಾಂಡ್. ನಮ್ಮ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ ಭಾಗದಲ್ಲಿ ಕರೆಂಟೇ ಇಲ್ಲ.
ಎಷ್ಟು ಗಂಟೆ ಕೊಡ್ತಾರಂತ ಗ್ಯಾರಂಟಿನೇ ಇಲ್ಲ. ಒಂದು ಮರ ಇದಕ್ಕೆ ಯಾವುದಕ್ಕೆ ವೈರ್ಗೆ ಬಿದ್ದರೆ ಅದನ್ನು ತೆಗಿಲಿಕ್ಕೆ ಜನ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ರೈಲ್ ಬಿದ್ದರೆ
ಆ ಥರದ ವಾತಾವರಣ. ವಿದ್ಯುತ್ ಈಗ ಒಂದು ಕಡೆ ಕಲ್ಲು ಮತ್ತು ಮರಳಿದು ಸಮಸ್ಯೆ ಆದರೆ ಇನ್ನೊಂದು ಕಡೆ ವಿದ್ಯುತ್ ಕೂಡ ಅಷ್ಟೇ ವಿಪರೀತವಾದ ಸಮಸ್ಯೆ ಇದೆ. ಇದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಸರಿಯಾಗದಿದ್ದರೆ ನಾವು ಖಂಡಿತ ಅದರ ಬಗ್ಗೆ ಕೂಡ ಹೋರಾಟ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಚುನಾವಣೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅಥವಾ ಕಾರ್ಪೊರೇಷನ್ ಅಥವಾ ಗ್ರಾಮ ಪಂಚಾಯತ್ ಎಲ್ಲದಕ್ಕೂ ನಾವು BJP ready.
ಕಾರ್ಪೊರೇಷನ್
ನಮ್ಮದೇನು ಸಮಸ್ಯೆ ಇಲ್ಲ. ಘೋಷಣೆ ಮಾಡಲಿ ಅಂತ ಕಾಯ್ತಾ ಇದ್ದೇವೆ. ಘೋಷಣೆ ಆದ ತಕ್ಷಣ ಅದಕ್ಕೆ ಈಗ ಕಡಬದಲ್ಲಿ ಚುನಾವಣೆ ಘೋಷಣೆ ಆಗಿದೆ, ನಾವು ಎದುರಿಸ್ತಾ ಇದ್ದೇವೆ. ನಾವು ಎಲ್ಲ ಕಾಂಗ್ರೆಸ್ ನೋಡಿ, ನಮ್ಮದು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಆಗಿತ್ತು. ಕಾಂಗ್ರೆಸ್ನವರು ಆಡಳಿತ ಪಾರ್ಟಿ ಇನ್ನೂ ಸಹ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಲಿಕ್ಕೆ ಆಗಲಿಲ್ಲ.
15 ಫೈನಾನ್ಸ್ ದುಡ್ಡೆಲ್ಲ ಏನು ಬಂದಿದೆ ಅದನ್ನು ಉಪಯೋಗಿಸಲಿಕ್ಕೆ ಆಗದೆ ಅದು ಹಾಗೇ ಇದೆ. ಇನ್ನೂ ಸಹ 15 ಫೈನಾನ್ಸನ್ನು ಬಾಡಿ ಇಲ್ಲದ ಕಾರಣ ಉಪಯೋಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಜನರಿಗೆ ಬೇಕಾದ ಕೆಲಸನ 15 ಫೈನಾನ್ಸ್ ಸೆಂಟ್ರಲ್ ಗೌರ್ಮೆಂಟ್ ಏನು ಫಂಡ್ ಬಂದಿದೆ, ನಮ್ಗೆ ಏನೇ ಕೆಲಸವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಚುನಾವಣಾ ಆಯೋಗದ ಹತ್ರ ಹೋಗಿ ಸಹ ನಾವು ಮಾತಾಡಿದ್ದೇವೆ. ರಾಜ್ಯ ಚುನಾವಣಾ ಆಯೋಗದಲ್ಲಿ ನಾವು ಮಾತಾಡಿದಾಗ ನೀವು ಎಲೆಕ್ಷನ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ರಿಸರ್ವೇಷನನ್ನು ರಾಜ್ಯ ಸರ್ಕಾರ ಕಳಿಸ್ಬೇಕು, ರಿಸರ್ವೇಷನ್ ಅವ್ರು ಕಳಿಸಿದ ಕೂಡಲೇ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.